ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಜೈವಾಗಲಿ. ಜೈ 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 ಭೀಮ್. ಜೈ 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 ಭೀಮ್.
ಇಲ್ಲ ಅಂತಂದರೆ ನಾವು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂಥ ಕೆಲಸ ಮಾಡ್ತಾರೆ. ಜೊತೆಗೆ
ಸುಮಾರು 1123 ಜನ ಕಾರ್ಮಿಕ ಬಂಧುಗಳನ್ನು ಕೆಲಸಕ್ಕೆ ಅಂತ ನೇಮಕ ಮಾಡ್ಕೊಂಡು.
ಈ ಕೋರ್ಟಲ್ಲಿ ಈಗ ತಡೆಯಾಜ್ಞೆ ಇದೆ, ಇವ್ರನ್ನ ಯಾವುದೇ ರೀತಿಗೆ
ನಮ್ಮ ಹೆಸರು ರಂಗಸ್ವಾಮಿ ಅಂತ. ನಾವು ಕಾರ್ಮಿಕ ಬಂಧು. ಕಾರ್ಮಿಕ ಇಲಾಖೆಯಲ್ಲಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ ಸುಮಾರು 1123 ಜನ ಕಾರ್ಮಿಕ ಬಂಧುಗಳನ್ನು ಕೆಲಸಕ್ಕೆ ಅಂತ ನೇಮಕ ಮಾಡಿಕೊಂಡ್ರು. ನೇಮಕ ಮಾಡಿಕೊಂಡು 6 ವರ್ಷಗಳ ಕಾಲ ನಮ್ಮ ಹತ್ರ ಕೆಲಸ ಮಾಡಿಸ್ಕೊಂಡು ಗೌರವಧನದ ಆಧಾರದ ಮೇಲೆ ಕೆಲಸ ಮಾಡಿಸ್ಕೊಂಡು ಯಾವುದೇ ಗೌರವಧನವನ್ನು ಕೊಡ್ದಲೇ ನಮ್ಮನ್ನು ಕೆಲಸದಿಂದ ರದ್ದು ಮಾಡವ್ರೆ. ಆ ರದ್ದು ಮಾಡಿರೋದ್ರಿಂದ ನಾವು ಅದ್ರ ಮೇಲೆ ಹೈಕೋರ್ಟ್ಗೆ ಹೋಗಿ ನಾವು ಕೇಸ್ ಹಾಕಿದ್ದೀವಿ. ನಮ್ಮ ಪರವಾಗಿ ಪರಿಗಣಿಸಿ ಅಂತ ಆದೇಶ ಬಂದ್ರೂ ಅವರು ಅದನ್ನು ಪರಿಗಣಿಸ್ದಲೇ ಬೇರೆಯವ್ರಿಗೆ ಟೆಂಡರ್ ಕೊಟ್ಟು ಬೇರೆ ಬೇರೆ ಕಾರ್ಮಿಕರುಗಳ್ನ ತಗೊಳ್ಳೋಕ್ಕೆ ಸಂಚು ಮಾಡವ್ರೆ. ಹಂಗಾಗಿ ನಮ್ಮ ಕಾರ್ಮಿಕರುಗಳಿಗೆ ಭಾಳ ಅನ್ಯಾಯ ಆಗ್ತದೆ. ನಾವು ಅಧಿಕಾರಿಗಳ ಹತ್ರ ಹೋಗಿ ಕೇಳಿದಾಗ ನಮ್ಮ ಹತ್ರ ಏನು ಮಾತಾಡೋಂಗೆ ಕೇಳಬೇಡಿ, ಹೋಗಿ ಸಚಿವ್ರ ಹತ್ರ ಕೇಳಿ, ಸಣ್ಣ ಸಚಿವರು ಸಂತೋಷ್ ಲಾಡ್ ನಿಮಗೆ ಒಳ್ಳೇದು ಮಾಡ್ತಾ ಅದು ಹಿಂಗೆ ಮಾಡ್ತಾರೆ ಅಂತ ಹೇಳ್ತಾರೆ. ಅವ್ರ ಹತ್ರ ಹೋಗಿ ಕೇಳಿದ್ರೆ ಅವರು ನಮ್ಮದೇನಿಲ್ಲ, ಮುಖ್ಯಮಂತ್ರಿ ಹತ್ರ ಹೋಗಿ ಕೇಳಿ, ಅವರು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವ್ರ ಹತ್ರ ಮನ್ಸು ಮಾಡಿದ್ರೆ ಇದೆಲ್ಲ ಆಗ್ತದೆ ಅಂತ ಹೇಳ್ತಾರೆ. ದಯಮಾಡಿ ಮುಖ್ಯಮಂತ್ರಿಗಳು ಮನ್ಸು ಮಾಡಿ ಈ ಬಡ ಕಾರ್ಮಿಕರುಗಳ್ನ ಕೆಲಸ ಮಾಡ್ತಾ ಇರೋಂಥವ್ರನ್ನ ತಗೊಂಡು ಕೋರ್ಟ್ಗೆ ಹೋಗಿದ್ದೀವಿ. ಕೋರ್ಟ್ ಆದೇಶ ಆಗಿದೆ, ನಮ್ಮ ಪರವಾಗಿದೆ. ಏನಾದರೂ ಈಡೇರಲಿಲ್ಲ ಅಂತಂದರೆ ನಾವು ಈಗ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಕಾರ್ಮಿಕ ಬಂಧುಗಳನ್ನ ಬಿಟ್ಟು ಬೇರೆಯವ್ರನ್ನ ತಗೊಂಡು ಏನು ಸೇವಾ ಕೇಂದ್ರ ನಡೆಸ್ತವ್ರೆ, ಆ ಎಲ್ಲ ಸೇವಾ ಕೇಂದ್ರಗಳ ಮುಂದೆ ಹೋಗ್ಬಿಟ್ಟು ನಾವು ಅದನ್ನು ಧರಣಿ ಮಾಡ್ತೀವಿ. ಮತ್ತು ಅಲ್ಲೂ ಅವೆಲ್ಲ ನಾವು ಯಾರು ಕೆಲಸ ಮಾಡೋಕ್ಕೆ ನಾವು ಬಿಡೋದಿಲ್ಲ, ನಮ್ಮನ್ನು ಮುಂದುವರಿಸಲೇಬೇಕು, ನಮ್ಮನ್ನು ಕೆಲಸಕ್ಕೆ ತಗೊಳ್ಳೇಬೇಕು ಅಂತ ನಾವು ಒತ್ತಡ ಮಾಡ್ತೀವಿ. ನಮ್ಮ ಹೆಸರು ರಂಗಸ್ವಾಮಿ ಅಂತ. ನಾವು ಕಾರ್ಮಿಕ ಬಂಧುಗಳ ಸಂಘದ ಅಧ್ಯಕ್ಷರು.
ಕೋರ್ಟ್ಗೆ ಇವಾಗ ಕೇಸ್ ಹೋಗಿದೆ, ಏನಾಗ್ಬೋದು?
ಈ ಕೋರ್ಟಲ್ಲಿ ಈಗ ತಡೆಯಾಜ್ಞೆ ಇದೆ, ಇವ್ರನ್ನ ಯಾವುದೇ ರೀತಿಗೆ ಕೆಲಸದಿಂದ ತೆಗಿಬಾರ್ದು ಅಂತ ಅಂದ್ಬಿಟ್ಟು ತಡೆಯಾಜ್ಞೆ ಇದೆ. ಹಾಗೆ ಮುಂದುವರೆದಂತೆ ಕಾರ್ಮಿಕ ಸಂಘ ಅಂತಂದ್ಬಿಟ್ಟು ಹೊಸ್ದಾಗಿ ಏನು ಸ್ಥಾಪನೆ ಮಾಡ್ತಾಯಿದ್ದಾರೆ, ಅದನ್ನು ಮುಂದುವರಿಸಬಾರ್ದು, ತಡೆ ಹಿಡಿಬೇಕು, ಇವ್ರನ್ನ ಕೆಲಸಕ್ಕೆ ತಗೊಬೇಕು ಅಂತ ಅಂದ್ಬಿಟ್ಟು ಆದೇಶ ಆಗಿದೆ. ಅದಲ್ಲದೆ ಸಂತೋಷ್ ಲಾಡ್ ಅವರು ಆಪ್ತ ಕಾರ್ಯದರ್ಶಿಗೆ ಇವ್ರನ್ನ ಕೆಲಸದಲ್ಲಿ ಮುಂದುವರಿಸಿ ಅಂತ ಅಂದ್ಬಿಟ್ಟು ಪತ್ರ ಕೊಟ್ಟಿದ್ದಾರೆ. ಆ ಪತ್ರ ಕೂಡ ಕಾರ್ಮಿಕ ಕಮಿಷನರ್ಗೆ ರವಾನೆ ಆಗಿದೆ. ಅದ್ರ ಬಗ್ಗೆ ಇದ್ರ ಬಗ್ಗೆ ನೋಡಿ ಸೂಕ್ತ ಕ್ರಮ ತಗೊಳ್ಳಿ ಅಂತ ಅಂದ್ಬಿಟ್ಟು ಕೋರ್ಟು ಮೌಖಿಕವಾಗಿ ಅವ್ರಿಗೆ ಹೇಳಿದ್ದಾರೆ. ಅದರಿಂದ ಅವರು ಕಾಲಾವಕಾಶ ತಗೊಂಡಿದ್ದಾರೆ. ಇದುವರೆಗೂ ಏನೂ ಕ್ರಮ ತಗೊಂಡಿಲ್ಲ. ಇದರಿಂದ ಈಗಾಗಲೇ ಈಗ 150 ಕಾರ್ಮಿಕ ಬಂಧುಗಳಿಗೇನು ಧರಣಿ ಮಾಡ್ತಾಯಿದ್ದಾರೆ. ಇವ್ರಿಗೆ ಅವ್ರಿಗಾಗಲೇ 45 ವರ್ಷ 50 ವರ್ಷ ಆಗ್ತಾ ಬಂದಿದೆ. ಅವ್ರಿಗೆ ಮುಂದೆ ಕೆಲಸ ಸಿಗಲ್ಲ. ಅದರಿಂದ ಅವ್ರಿಗೆ ಮುಂದುವರಿಸ್ಬೇಕು ಅಂತಂದ್ಬಿಟ್ಟು ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಕಾರ್ಮಿಕ ಸಚಿವರಲ್ಲಿ ಈಗಾಗಲೇ ಪತ್ರ ಬರೆದಿರೋ ಪ್ರಕಾರ ಕ್ರಮ ವಹಿಸಿ ಇವ್ರನ್ನ ಜೀವನನ ಸರಿದೂಗಿಸ್ಬೇಕು ಅಂತಂದ್ಬಿಟ್ಟು ನಾನು ಸರ್ಕಾರಕ್ಕೆ ಕೇಳ್ಕೊತೀನಿ ಇವ್ರ ಪರವಾಗಿ.
ತಮ್ಮ ಹೆಸರು ಹೇಳಿ ಸರ್.
ಸೋಮಶೇಖರಯ್ಯ ವಕೀಲರು.
ಅಣ್ಣ ಮಾತಾಡ್ತೀನಿ.
ಮಾಧ್ಯಮ ಮಿತ್ರರೇ, ಈಗಾಗಲೇ ತಾವೆಲ್ಲ ಗಮನಿಸಿದ್ದೀರಿ. ಈ ಒಂದು ಹೋರಾಟಕ್ಕೆ ಸಂಬಂಧಪಟ್ಟ ಹಾಗೆ ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷರಾದಂತಹ ರಂಗಸ್ವಾಮಿರವರು ಸಹ ಮಾತಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ವಕೀಲರು ಸಹ ಮಾತಾಡಿದ್ದಾರೆ. ಸೊ ನಮ್ಮ ಕರ್ನಾಟಕ ಭೀಮಸೇನೆ ಗಮನಕ್ಕೆ ಈ ಕಾರ್ಮಿಕ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ತೊಗೊಂಬಂದರು. ಸೊ ನಾವು ಈ ಒಂದು ಬೇಡಿಕೆನ ರಾಜ್ಯ ಸರ್ಕಾರ ಸರಿಯಾದ ರೀತಿಯಲ್ಲಿ ಸ್ಪಂದಿಸಿಲ್ಲ ಅಂತಂದರೆ ನಾವು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂಥ ಕೆಲಸ ಮಾಡ್ತಾರೆ. ಜೊತೆಗೆ ಇವರ ಜೊತೆಗೆ ಕರ್ನಾಟಕ ಭೀಮಸೇನೆ ಸಂಘಟನೆ ರಾಜ್ಯವ್ಯಾಪ್ತಿ ಬೆಂಬಲ ಕೊಟ್ಟು ಏಕಕಾಲಕ್ಕೆ ಪ್ರತಿಭಟನೆ ಮಾಡುವಂತಹ ಕೆಲಸ ಮಾಡ್ತಾರೆ. ಇದೇನಾದ್ರು ಆಗಿಲ್ಲ ಅಂತಂದರೆ ಮಾನ್ಯ ಸಚಿವರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗಬೇಕು. ಯಾವುದೇ ಒಂದು ವಿಚಾರ ಕೇಳಿದ್ರೆ ಮುಖ್ಯಮಂತ್ರಿಗೆ ಕೇಳಿ ಕೇಳಿ ಅಂತಂದು ಹೇಳ್ತಾರೆ. ಮುಖ್ಯಮಂತ್ರಿಗೆ ಕೇಳಬೇಕಾದ್ರೆ ನೀವ್ಯಾಕೆ ಹುದ್ದೆಗಳು ತಗೊಂಡಿದ್ದೀರಾ, ನೀವ್ಯಾಕೆ ಹುದ್ದೆ ತೊಗೊಂಡಿದ್ದೀರಾ, ನಿಮ್ಗೆ ನಿಭಾಯಿಸೋಕ್ಕಾಗಲ್ಲ ಅಂತಾರೆ. ಬಿಡಿ, ಬೇರೆ ಅವಕಾಶ ಮಾಡಿಕೊಡಿ. ನಿಮಗೆ ಮುಖ್ಯಮಂತ್ರಿಗಳು ಅನ್ನ ಬಗ್ಗೆ ಕೊಡ್ತಾರೆ, ಆದರೆ ಇದೇ ಕಾರ್ಮಿಕ ಸಚಿವರು ಅನ್ನನ ಕಿತ್ಕೊಳ್ಳೋಂಥ ಕೆಲಸ ಮಾಡ್ತಾಯಿದ್ದಾರೆ. ದಯವಿಟ್ಟು ಅನ್ನ ಕೊಡುವಂತಹ ಕೆಲಸ ಮಾಡಿ, ಕಿತ್ಕೊಳ್ಳೋಂಥ ಕೆಲಸ ಮಾಡಬೇಡಿ. ನಿಮ್ಮ ವಿರುದ್ಧವಾಗಿ ಎಲ್ಲ ಕಾರ್ಮಿಕರಾಗ್ಬೋದು ಮತ್ತು ಕರ್ನಾಟಕ ಭೀಮಸೇನೆ ಸಂಘಟನೆ ನಿಂತ್ಕೊಳ್ಳುತ್ತೆ. ಈ ಒಂದು ಅನ್ಯಾಯಕ್ಕೆ ಸರಿಪಡಿಸೋ ತನಕ ನಾವೆಲ್ಲರೂ ಸಹ ಕಾರ್ಮಿಕರ ಜೊತೆ ಕರ್ನಾಟಕ ಭೀಮಸೇನೆ ಸಂಘಟನೆ ಸದಾ ಇರುತ್ತೆ.
ಇವ್ರಿಗೆ ನ್ಯಾಯ ಸಿಗೋವರೆಗೂ ನೀವು ಹೋರಾಟ ಮಾಡ್ತೀರಿ?
100% ನಾವಿರ್ತೀರಿ ಸರ್.
ಓಕೆ ಸರ್, ತಮ್ಮ ಹೆಸರು ಹೇಳಿ.
100%. ಶಂಕರ ರಾಮಲಿಂಗಯ್ಯ, ಕರ್ನಾಟಕ ಭೀಮಸೇನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು.